ನಾಗೇಂದ್ರ ಅವ್ರಿಗೂ ನೈತಿಕತೆ ಹಣವಾಗ ಮನೆ ಹೋಗ್ತದೆ ಯಾಕಂದ್ರೆ ಅವ್ರ ಮಿನಿಸ್ಟ್ರ್ ಆ ಇಲಾಖೆ ಅದು ನಾವು ಕೇಳೋದು ನಾವು ಡಿಮ್ಯಾಂಡ್ ಮಾಡೋಕ್ಕಿತ್ತು ಅದು ಅಂತೂ ನಾಗೇಂದ್ರ ಅವರು ಜವಾಬ್ದಾರಿ ಐತೆ ಐತಿ ಇಲ್ಲೇ ಇಲ್ಲ ತೊಗೋದು ಆದ್ರೆ ಎಷ್ಟಕ್ಕೆ ಸೀಮಿತ ಆಗುವಂತ ಇದು ಸಮಗ್ರ ತನಿಖೆ ಆಗುತ್ತೆ ನೂರ ಎಂಬತ್ತೇಳು ಕೋಟಿ ರೂಪಾಯಿ ಹಣ ಯಾರ್ಯಾರು ಸಂದಾಯಿತು ಎಲ್ಲಿ ಹೋಯ್ತು ನೋಡ್ರಿ ಪಾಪ ಇವತ್ತು ಎಸ್ ಸಿ ಎಸ್ ಟಿ ಕಾಕ್ತಿರೋ ಚಂದ ಅವರ ಆರ್ಥಿಕ ಅಭಿವೃದ್ಧಿಗಾಗಿ ಅವರ ಬೋರ್ವೆಲ್ ಆಗಲಿ ಅವ್ರಿಗೆ ಒಂದು ಕಿರಣ ಅಂಗಡಿ ಮಾಡಲಿ ಒಂದು ಟೆಂಪೋ ತಗೊಲಿ ಒಂದು ವಾಹನ ತಗೊಲಿ ಮನೆ ನಿರ್ಮಾಣ ಆಗಲಿ ಏನೇನೋ ಆ ಜನಾಂಗದ ಅಭಿವೃದ್ಧಿಗಾಗಿ ಹಣ ತಿಕ್ಕಿರೋದ್ರೆ ಏನೋ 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 ನೀವು ಏನೇ ನಿಮ್ಗೆ ಎಸ್ ಸಿ ಎಸ್ ಟಿ ಬಗ್ಗೆ ಮಾತಾಡ್ಲಿಕ್ಕೆ ಈಗಾಗ ಧ್ವನಿ ಎತ್ತಲ್ಲ ಪ್ರಿಯಾಂಕ ಖರ್ಗೆ ಅವರು ಎಷ್ಟು ಜನಾಂಗದ ಒನ್ನೂರ ಎಂಬತ್ತೇಳು ಕೋಟಿ ರೂಪಾಯಿ ಹೋಗ್ಯಾವಲ್ಲ ಇಡೀ ಗುತ್ತಿಗೆ ಹೊನ್ನೂರ ನಾನೇ ಒಂದು ಎಸ್ ಸಿ ಎಸ್ ಟಿ ಜನಾಂಗದ ನಾಯಕ ಅಂತ ನಾನೇ ಎತ್ತೀ ಈಗ ಮಾತಾಡ್ರಿ ಪ್ರಿಯಾಂಕಾ ಖರ್ಗೆ ಅವರ ನೀವು ಮಾತಾಡಲ್ಲ ಈಗ ಒನ್ನೂರ ಎಂಬತ್ತೇಳು ಕೋಟಿ ಹೌದು ಇದು ಹಣ ಆಗಿದೆ ನಮ್ಮ ದಲಿತ ಸಮಾಜಕ್ಕೆ ನಮ್ಮ ಪರಿಶಿಷ್ಟ ಪಂಗಡ ಸಮುದಾಯಗಳಿಗೆ ನ್ಯಾಯಯುತವಾಗಿ ಆ ಬಡೂರಿಗೆ ಹೋಗ್ಬೇಕಾಗಿಂದ ಹಣ ಇದಾಗಿದೆ ಅದಕ್ಕೆ ನಾನು ಇದನ್ನು ಸರ್ಕಾರಕ್ಕೂ ನಾನು ಒತ್ತಾಯ ಮಾಡ್ತೀನಿ ಅಂತ ಹೇಳಿರಿ ಒಮ್ಮೆ ಗಟ್ಟಿ ನಾವು ಹೆಂಗೆ ಮಾತಾಡ್ತೀನಿ ಗಟ್ಟಿ ಮಾತಾಡ್ರಿ ನಿಮ್ಮ ನಂತರ ಮಂತ್ರಿ ತೆಗಿ ತಕ್ಕಿಲ್ಲ ಸಿದ್ದರಾಮಯ್ಯ ಅವರಿಗೆ ಯಾಕಂದ್ರೆ ನಿಮ್ಮ ಪಿತಾಸ್ತ್ರೀ ಅವರು ರಾಷ್ಟ್ರೀಯ ಅಧ್ಯಕ್ಷರದ ಏನು ಹಂಚಬಾರ್ದು ಖರೇ ಅಂದ್ರೆ ನಾನೇ ಅಂತ ಅವಕಾಶ ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ